ಪ್ರಾಚೀನ ಭಾರತದ ಮಹರ್ಷಿಗಳು ಮಾಲಿಕೆಯಡಿ ಇಂದು ನಾವು ಪರಶುರಾಮ ಮಹರ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಪ್ರಾಚೀನ ಮಹರ್ಷಿಗಳ ಪರಂಪರೆಯಲ್ಲಿ ಪರಶುರಾಮರದು ಒಂದು ಪ್ರಮುಖ ವ್ಯಕ್ತಿತ್ವ. ಅವರನ್ನು ಸಾಕ್ಷಾತ್ ನಾರಾಯಣನ ದಶಾವತಾರಗಳಲ್ಲಿ ಒಂದೆಂದು ಪರಿಗಣಿಸುತ್ತಾರೆ. ಕೃತ, ತ್ರೇತ ಮತ್ತು ದ್ವಾಪರ ಯುಗಗಳೆಲ್ಲದರಲ್ಲಿಯೂ ಅವರ ಪ್ರಭಾವವನ್ನು ಕಾಣುತ್ತೇವೆ. ಅನೇಕ ಪುರಾಣಗಳಲ್ಲಿ, ರಾಮಾಯಣ ಮಹಾಭಾರತಗಳಲ್ಲಿ ಪರಶುರಾಮರ ಚರಿತ್ರೆಯನ್ನು ಕಾಣುತ್ತೇವೆ. ವೈಷ್ಣವ ಆಗಮಗಳಾದ ಅಹಿರ್ಬುಧ್ನ್ಯ ಸಂಹಿತೆ ಮುಂತಾದವುಗಳಲ್ಲಿ ಪರಶುರಾಮರ ಇತಿಹಾಸವಿದೆ. ಪರಶುರಾಮರು ಅಕ್ಷಯ ತೃತೀಯೆಯ ದಿನ ಜನಿಸಿದರೆಂದು ಹೇಳುತ್ತಾರೆ. ಜಮದಗ್ನಿ ಮತ್ತು ರೇಣುಕೆಯರು ಇವರ ತಾಯಿ ತಂದೆಯರು. ರುಮಣ್ವಂತ, ಸುಷೇಣ, ವಸು ಮತ್ತು ವಿಶ್ವಾವಸುವೆಂಬ ನಾಲ್ವರು ಇವರ ಸಹೋದರರು. ತಂದೆ ಜಮದಗ್ನಿ ಒಮ್ಮೆ ತಾಯಿಯ ಮೇಲೆ ಕುಪಿತರಾಗಿ ಆಕೆಯ ಶಿರಚ್ಛೇದ ಮಾಡುವಂತೆ ಆಜ್ಞಾಪಿಸಿದಾಗ ಇವರ ನಾಲ್ವರು ಸಹೋದರರೂ ಒಪ್ಪದೆ ತಂದೆಯ ಶಾಪಕ್ಕೆ ಗುರಿಯಾದರು. ಪರಶುರಾಮರು ತಂದೆಯ ಆಜ್ಞೆಯನ್ನ ಪಾಲಿಸಿ ತಮ್ಮ ಬುದ್ಧಿಶಕ್ತಿಯಿಂದ ತಾಯಿಯನ್ನ ಬದುಕಿಸಿಕೊಂಡು ಅಣ್ಣಂದಿರನ್ನೂ ಶಾಪಮುಕ್ತರನ್ನಾಗಿ ಮಾಡಿದರು. ಜಮದಗ್ನಿಯ ಆಶ್ರಮದಿಂದ ಹೋಮಧೇನುವಿನ ಕರುವನ್ನು ಕಾರ್ತವೀರ್ಯನೆಂಬ ರಾಜನು ಬಲಾತ್ಕಾರವಾಗಿ ಎಳೆದುಕೊಂಡು ಹೋದನು. ಆಗ ಪರಶುರಾಮರು ಆಶ್ರಮದಲ್ಲಿ ಇರಲಿಲ್ಲ. ಅವರು ಬಂದ ಕೂಡಲೇ ಜಮದಗ್ನಿ ನಡೆದ ವಿಷಯವನ್ನೆಲ್ಲ ತಿಳಿಸಿದರು. ಕೂಡಲೇ ಪರಶುರಾಮರು ಧನುರ್ಬಾಣಗಳನ್ನು ತೆಗೆದುಕೊಂಡು ಕಾರ್ತವೀರ್ಯನನ್ನ ಬೆನ್ನಟ್ಟಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಅವನನ್ನು ಸಂಧಿಸಿ ಸಿಂಹನಾದ ಮಾಡಿದರು. ಇಬ್ಬರಿಗೂ ಘೋರ ಯುದ್ಧವು ಆರಂಭವಾಯಿತು. ಪರಶುರಾಮರು ತಮ್ಮ ಭಲ್ಲಾಯುಧದಿಂದ ಕಾರ್ತವೀರ್ಯಾರ್ಜುನನ 1000 ಬಾಹುಗಳನ್ನು ಕತ್ತರಿಸಿ ಹಾಕಿದರು. ಕಾರ್ತವೀರ್ಯನ ಪರಾಕ್ರಮವು ಕುಂದುತ್ತಾ ಬಂದಿತು. ಕೊನೆಗೆ ಅವನು ಪರಶುರಾಮರ ಕೈಯಲ್ಲಿ ಮರಣ ಹೊಂದಿದನು. ಕಾರ್ತವೀರ್ಯನ ಮರಣದಿಂದ ಅವನ ಪುತ್ರರು ಮತ್ತು ಬಂಧುಗಳು ಬಹಳ ಕ್ರುದ್ಧರಾದರು. ಆದರೆ ಪರಶುರಾಮರನ್ನ ನೇರವಾಗಿ ಎದುರಿಸಲು ಅವರಿಗೆ ಧೈರ್ಯವಿರಲಿಲ್ಲ. ಆದರೆ ಅವರಲ್ಲಿ ತಮ್ಮ ರಾಜನ ಹತ್ಯೆಗೆ ಹೇಗಾದರೂ ಪ್ರತೀಕಾರ ಮಾಡಬೇಕೆಂಬ ಅಪೇಕ್ಷೆಯಿತ್ತು. ಅದರಂತೆ ಪರಶುರಾಮರಿಲ್ಲದ ಸಮಯವನ್ನು ನೋಡಿ ಆಶ್ರಮಕ್ಕೆ ಮುತ್ತಿಗೆ ಹಾಕಿದರು. ಆಗ ಮಹರ್ಷಿ ಜಮದಗ್ನಿ ತಪೋನಿರತರಾಗಿದ್ದರು. ಕಾರ್ತವೀರ್ಯನ ಮಕ್ಕಳು ಅವರನ್ನು ಎಳೆದಾಡಿದರು. ಮಹರ್ಷಿಗಳು ರಾಮ ಎಂದು ಮಗನನ್ನು ಕುರಿತು ಆರ್ತನಾದ ಮಾಡುತ್ತಿದ್ದಂತೆ ದುಷ್ಟರು ಅವರನ್ನು ಕೊಂದು ಹೊರಟು ಹೋದರು. ಸ್ವಲ್ಪ ಹೊತ್ತಿನ ನಂತರ ಬಂದ ಪರಶುರಾಮರು ಗತಪ್ರಾಣರಾಗಿ ಬಿದ್ದಿದ್ದ ತಂದೆಯನ್ನ ನೋಡಿದರು. ಅವರಿಗೆ ಶೋಕ ಮತ್ತು ಕೋಪಗಳು ಒಟ್ಟಿಗೇ ಉಂಟಾದವು.
ತಂದೆಯ ಅಂತ್ಯ ಸಂಸ್ಕಾರವನ್ನು ಮಾಡಿ ಉರಿಯುತ್ತಿರುವ ಚಿತೆಯ ಮುಂದೆಯೇ ನಿರಾಯುಧರಾದ, ಧರ್ಮಾತ್ಮರಾದ ಮತ್ತು ವೃದ್ಧರಾದ ನನ್ನ ತಂದೆಯನ್ನು ಕೊಂದ ಪಾಪಿಗಳಾದ ಕ್ಷತ್ರಿಯರ ಕುಲವನ್ನೇ ನಿರ್ಮೂಲ ಮಾಡಿಬಿಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದರು. ಕೊಡಲಿಯನ್ನು ಹೆಗಲಿಗೇರಿಸಿ ಪರಶುರಾಮರು ಕ್ಷತ್ರಿಯ ವಿಧ್ವಂಸಕರಾಗಿ ಹೊರಟು ಬಿಟ್ಟರು. ಮೊದಲು ಕಾರ್ತವೀರ್ಯನ ವಂಶದವರನ್ನೆಲ್ಲ ನಾಶ ಮಾಡಿದರು. 21 ಬಾರಿ ಭೂಮಿಯನ್ನೆಲ್ಲ ಸುತ್ತು ಹಾಕಿ ಕ್ಷತ್ರಿಯರನ್ನ ನಿರ್ನಾಮ ಮಾಡಿದರು. ಈ ಕ್ಷತ್ರಿಯರ ರಕ್ತದಿಂದ ಸಮಂತ ಪಂಚಕಗಳೆಂಬ 5 ಸರೋವರಗಳನ್ನು ನಿರ್ಮಾಣ ಮಾಡಿ ಆ ರಕ್ತದಿಂದಲೇ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಅವರ ತಾತ ರುಚೀಕರು ಸಶರೀರರಾಗಿ ಬಂದು ಈ ಕ್ಷತ್ರಿಯ ನಾಶ ಕಾರ್ಯವನ್ನು ನಿಲ್ಲಿಸುವಂತೆ ಹೇಳಿ ಪರಶುರಾಮರನ್ನು ಸಮಾಧಾನಗೊಳಿಸಿದರು. ಪರಶುರಾಮರು ಅದರಂತೆ ಯುದ್ಧವನ್ನು ನಿಲ್ಲಿಸಿ ಒಂದು ಮಹಾಯಜ್ಞವನ್ನು ಆರಂಭಿಸಿ ಕ್ಷತ್ರಿಯರಿಂದ ಸಂಪಾದಿಸಿದ್ದ ಭೂಭಾಗವನ್ನೆಲ್ಲ ಋತ್ವಿಜರಿಗೆ ದಾನ ಮಾಡಿಬಿಟ್ಟರು. ತಾವು ಮಹೇಂದ್ರ ಪರ್ವತಕ್ಕೆ ತಪಸ್ಸು ಮಾಡಲು ಹೊರಟು ಹೋದರು. ಪಾಂಡವರು ತೀರ್ಥಯಾತ್ರಾ ಸಂದರ್ಭದಲ್ಲಿ ಪರಶುರಾಮರನ್ನು ಸಂದರ್ಶಿಸಿದ್ದು ಈ ಪರ್ವತದಲ್ಲಿಯೇ. ಶ್ರೀರಾಮನು ಪರಶುರಾಮರನ್ನ ಸೋಲಿಸಿ ಅವರ ತೇಜಸ್ಸನ್ನು ಆಕರ್ಷಿಸಿದ ಪ್ರಸಂಗವು ರಾಮಾಯಣದಲ್ಲಿ ವರ್ಣಿತವಾಗಿದೆ. ಶ್ರೀರಾಮನು ಶಿವಧನುಸ್ಸನ್ನು ಮುರಿದು ಸೀತೆಯನ್ನ ವರಿಸಿದನು. ವಿವಾಹದ ನಂತರ ವರನ ಕಡೆಯವರೆಲ್ಲ ಅಯೋಧ್ಯೆಗೆ ಪ್ರಯಾಣ ಹೊರಟರು. ದಾರಿಯಲ್ಲಿ ದುರ್ನಿಮಿತ್ತಗಳು ಗೋಚರಿಸತೊಡಗಿದವು. ದಶರಥನು ಪರಿತಪಿಸುತ್ತಿರಲು ಭೀಮಾಕಾರನೂ ಜಟಾಮಂಡಲಧಾರಿಯೂ ಆದ ಭಾರ್ಗವರಾಮನು ಗೋಚರಿಸಿದನು. ಅವನು ಹೆಗಲಿನ ಮೇಲೆ ಕೊಡಲಿಯನ್ನೂ ಕೈಯಲ್ಲಿ ವೈಷ್ಣವಧನುವನ್ನು ಹಿಡಿದಿದ್ದನು. ಋಷಿಗಳು ಪೂಜಾ ಸಾಮಗ್ರಿಗಳೊಡನೆ ಅವನನ್ನು ಸಮೀಪಿಸಿ ಗೌರವಿಸಿದರು. ಪರಶುರಾಮರು ಅವರ ಪೂಜೆಯನ್ನ ಸ್ವೀಕರಿಸಿ ಶ್ರೀರಾಮನನ್ನು ಕುರಿತು, ನೀನು ಧನುಸ್ಸನ್ನು ಮುರಿದ ಸಂಗತಿಯನ್ನು ಕೇಳಿ ನಾನು ಇನ್ನೊಂದು ಉತ್ತಮವಾದ ಧನುಸ್ಸನ್ನು ತಂದಿದ್ದೇನೆ. ಮಹತ್ತರವಾದ ಈ ಧನುಸ್ಸಿಗೆ ಹೆದೆಯೇರಿಸಿ ನಿನ್ನ ಪರಾಕ್ರಮವನ್ನು ತೋರಿಸು ನೋಡೋಣ ಎಂದನು. ದಶರಥನು ಪ್ರಾರ್ಥಿಸುತ್ತಿದ್ದರೂ ಪರಶುರಾಮನು ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ವೈಷ್ಣವ ಧನುಸ್ಸಿನ ಹಿರಿಮೆಯನ್ನು ಮತ್ತು ಅದು ತನಗೆ ಬಂದ ವಿಧಾನವನ್ನು ತಿಳಿಸಿದನಲ್ಲದೆ ಪರಾಕ್ರಮವನ್ನು ತೋರುವಂತೆ ಶ್ರೀರಾಮನನ್ನು ಆಹ್ವಾನಿಸಿದನು. ಶ್ರೀರಾಮನು ಕೂಡಲೇ ಭಾರ್ಗವರಾಮನ ಕೈಯಿಂದ ಆ ಬಿಲ್ಲನ್ನು ತೆಗೆದುಕೊಂಡು ಬಗ್ಗಿಸಿ ಶರಸಂಧಾನ ಮಾಡಿ ಆ ಬಾಣಕ್ಕೆ ಆಹುತಿಯಾಗಿ ಭಾರ್ಗವನ ಶೀಘ್ರ ಸಂಚಾರ ಶಕ್ತಿಯನ್ನು ಅಥವಾ ತಪೋಬಲದಿಂದ ಅವನಿಗೆ ಲಬ್ಧವಾಗಿದ್ದ ದಿವ್ಯ ಲೋಕಗಳನ್ನು ನೀಡುವಂತೆ ಕೇಳಿದನು. ಶ್ರೀರಾಮನ ತೇಜಸ್ಸಿನ ಎದುರು ಭಾರ್ಗವನು ನಿರ್ವೀರ್ಯನಾದನು. ಅವನು, ನಾನು ಈ ಭೂಮಂಡಲವನ್ನು ಕಶ್ಯಪನಿಗೆ ಧಾರೆ ಎರೆದು ಕೊಟ್ಟಿದ್ದೇನೆ, ಆದ್ದರಿಂದ ಈ ಭೂಮಿಯ ಮೇಲೆ ಒಂದು ರಾತ್ರಿಯೂ ನಿಲ್ಲುವಂತಿಲ್ಲ. ಮನೋವೇಗದಿಂದ ನಾನು ಮಹೇಂದ್ರ ಪರ್ವತಕ್ಕೆ ಹೋಗಬೇಕು. ನನ್ನ ಗತಿಯನ್ನು ಘಾತಿಸಬೇಡ. ಬದಲಾಗಿ ನಾನು ಆರ್ಜಿಸಿರುವ ತಪೋಲೋಕಗಳನ್ನು ಭಂಗಿಸು ಎಂದು ಹೇಳಿ ಮಹೇಂದ್ರ ಪರ್ವತಕ್ಕೆ ಹೊರಟು ಹೋದನು. ಮಹಾಭಾರತದ ವನಪರ್ವದಲ್ಲಿ ಲೋಮಶರು ಭೃಗುತೀರ್ಥದ ಮಹಿಮೆಯನ್ನು ಹೇಳುತ್ತಾ ಭಾರ್ಗವನು ಶ್ರೀರಾಮನನ್ನು ಹುಡುಕುತ್ತಾ ಅಯೋಧ್ಯೆಗೆ ಬಂದನೆಂದು, ಶ್ರೀರಾಮನು ಈ ವಿಚಾರವನ್ನು ತಿಳಿದು ಮಹಾದ್ವಾರದಲ್ಲಿ ನಿರೀಕ್ಷಿಸುತ್ತಿದ್ದನೆಂದು ಹೇಳಿರುತ್ತಾರೆ. ಶ್ರೀರಾಮನು ಪರಶುರಾಮನು ತಂದಿದ್ದ ವೈಷ್ಣವ ಧನುವನ್ನು ಬಗ್ಗಿಸಿದುದಲ್ಲದೆ ಅವನಿಗೆ ದಿವ್ಯದೃಷ್ಟಿಯನ್ನಿತ್ತು ತನ್ನ ವಿಶ್ವರೂಪವನ್ನು ತೋರಿಸಿದನು. ರಾಮನ ಬಾಣವು ಪರಶುರಾಮನ ತೇಜಸ್ಸನ್ನು ಅಪಹರಿಸಿತು. ಭಾರ್ಗವನು ನಾಚಿಕೆಯಿಂದ ಮಹೇಂದ್ರ ಪರ್ವತದಲ್ಲಿ ಅವಿತುಕೊಂಡನು. ಒಂದು ವರ್ಷದ ನಂತರ ಪಿತೃದೇವತೆಗಳು ದರ್ಶನವನ್ನಿತ್ತು ವಧುಸರವೆಂಬ ನದಿಯ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಮೊದಲಿನ ತೇಜಸ್ಸನ್ನು ಪಡೆಯಬಹುದೆಂದು ಪರಶುರಾಮನಿಗೆ ಹೇಳಿದರು. ಇದೇ ತೀರ್ಥವು ಮುಂದೆ ದೀಪ್ತೋದ ಅಥವಾ ಭೃಗುತೀರ್ಥವೆಂದು ಪ್ರಸಿದ್ಧವಾಯಿತು. ಪರಶುರಾಮನು ಇಲ್ಲಿ ಸ್ನಾನ ಮಾಡಿ ಮೊದಲಿನ ತೇಜಸ್ಸನ್ನು ಪಡೆದನು. ಪಾಂಡವರು ವನವಾಸ ಮತ್ತು ಅಜ್ಞಾತವಾಸಗಳನ್ನು ಪೂರೈಸಿದ ನಂತರ ಶ್ರೀಕೃಷ್ಣನು ಅವರಿಗೆ ರಾಜ್ಯವನ್ನು ಕೊಡಿಸುವ ಸಲುವಾಗಿ ಸಂಧಾನಕ್ಕಾಗಿ ಹಸ್ತಿನಾವತಿಗೆ ಬಂದನು. ರಾಜಸಭೆಯಲ್ಲಿ ಅವನು ಅದ್ಭುತವಾಗಿ ಮಾತನಾಡಿ ದುರ್ಯೋಧನನನ್ನು ಸಂಧಿಗೆ ಒಪ್ಪಿಸಲು ಪ್ರಯತ್ನಿಸಿದನು. ಅವನ ಮಾತನ್ನು ಸಮರ್ಥಿಸುತ್ತಾ ರಾಜಸಭೆಗೆ ಆಗಮಿಸಿದ್ದ ಮಹರ್ಷಿಗಳ ಮಧ್ಯದಲ್ಲಿದ್ದ ಪರಶುರಾಮರು ದಂಭೋದ್ಭವನೆಂಬ ರಾಜನ ವೃತ್ತಾಂತವನ್ನು ಹೇಳುತ್ತಾರೆ. ಈ ರಾಜನು ಪ್ರತಿದಿನವೂ ಸಭೆಯಲ್ಲಿ ಯುದ್ಧದಲ್ಲಿ ನನಗೆ ಸಮನಾದವರು ಯಾರಾದರೂ ಇದ್ದಾರೆಯೇ ಎಂದು ಪ್ರಶ್ನಿಸುತ್ತಿದ್ದನು. ಸಭಾಸದರು ರಾಜನಿಗೆ ಹೆದರಿ ಸುಮ್ಮನಿರುತ್ತಿದ್ದುದರಿಂದ ಅವನು ತನಗೆ ಸಮಾನರಿಲ್ಲವೆಂದು ಭಾವಿಸಿದನು. ಆಗ ಕೆಲವು ಬ್ರಾಹ್ಮಣರು ನರನಾರಾಯಣರೆಂಬ ತಪಸ್ವಿಗಳು ಗಂಧಮಾದನ ಪರ್ವತದಲ್ಲಿದ್ದಾರೆಂದು, ಅವರಿಗೆ ಸಮಾನರು ಯಾರೂ ಇಲ್ಲವೆಂದು ಹೇಳಿದರು. ಅವರ ಮಾತನ್ನು ಕೇಳಿ ಕುಪಿತನಾದ ರಾಜನು ನರನಾರಾಯಣರನ್ನು ಹುಡುಕಿಕೊಂಡು ಹೊರಟು ಬಿಟ್ಟನು. ಗಂಧಮಾದನದಲ್ಲಿದ್ದ ನರನಾರಾಯಣರು ಸತತ ತಪಸ್ಸಿನಿಂದ ಅತಿ ಕೃಶರಾಗಿ ಕಾಣುತ್ತಿದ್ದರು. ರಾಜನನ್ನು ಸತ್ಕರಿಸಿ ಅವನು ಬಂದ ಕಾರಣವನ್ನು ಕೇಳಿದರು. ರಾಜನು ಬ್ರಾಹ್ಮಣರ ಮಾತನ್ನು ತಿಳಿಸಿ ತನಗೆ ಯುದ್ಧ ಭಿಕ್ಷೆ ಬೇಕೆಂದು ಕೇಳಿದನು. ಮೊದಲು ಋಷಿಗಳು ಇದು ಶಾಂತವಾದ ಆಶ್ರಮವೆಂದು, ಯುದ್ಧವು ಇಲ್ಲಿ ಸಲ್ಲದೆಂದು ಹೇಳಿದರೂ ದಂಭೋದ್ಭವನು ಕೇಳಲಿಲ್ಲ. ಕಡೆಗೆ ನರಮುನಿ ಒಂದು ಮುಷ್ಟಿ ಜಂಬುಹುಲ್ಲನ್ನು ಹಿಡಿದುಕೊಂಡು ರಾಜನನ್ನು ಯುದ್ಧಕ್ಕೆ ಆಹ್ವಾನಿಸಿದರು.
ರಾಜನು ಘೋರವಾದ ಅಸ್ತ್ರಗಳನ್ನು ಪ್ರಯೋಗಿಸಿದನು. ಋಷಿಯು ತೃಣಾಸ್ತ್ರದಿಂದ ಅವೆಲ್ಲವನ್ನೂ ನಿರಾಸೆಗೊಳಿಸಿದರು. ಕಡೆಗೆ ದಂಭೋದ್ಭವನು ನರನಾರಾಯಣರಿಗೆ ಶರಣಾದನು. ಅವರು ಅವನಿಗೆ ಬುದ್ಧಿ ಹೇಳಿ ರಾಜ್ಯಕ್ಕೆ ಹಿಂದಿರುಗಿ ಕಳುಹಿಸಿದರು. ಪರಶುರಾಮರು ಈ ಕಥೆಯನ್ನು ಹೇಳಿ ನರನಾರಾಯಣರೇ ಕೃಷ್ಣಾರ್ಜುನರೆಂದು, ಅವರೊಂದಿಗೆ ದ್ವೇಷ ಬೇಡವೆಂದು ದುರ್ಯೋಧನನಿಗೆ ಬುದ್ಧಿ ಹೇಳಿದರು. ಆದರೆ ದುರ್ಯೋಧನ ಅವರ ಬುದ್ಧಿ ಮಾತನ್ನು ಸ್ವೀಕರಿಸಲಿಲ್ಲ. ಕರ್ಣನು ಪರಶುರಾಮರ ಶಿಷ್ಯ. ಪರಶುರಾಮರು ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆಯನ್ನು ಹೇಳಿಕೊಡ್ತಾ ಇದ್ದರು. ಕರ್ಣನು ಪರಶುರಾಮರಿಂದ ದಿವ್ಯಾಸ್ತ್ರಗಳನ್ನು ಪಡೆದುಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಬ್ರಾಹ್ಮಣನ ವೇಷದಲ್ಲಿ ಅವರ ಬಳಿಗೆ ಹೋದನು. ಹಾಗೆಯೇ ಗುರು ಶುಶ್ರೂಷೆಯಿಂದ ಸಾಕಷ್ಟು ವಿದ್ಯೆಯನ್ನು ಕಲಿತನು. ಒಂದು ದಿನ ಪರಶುರಾಮರು ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿಕೊಂಡಿದ್ದರು. ಅರ್ಜುನನಿಗೆ ಶ್ರೇಯಸ್ಸನ್ನು ಕೋರುವ ದೃಷ್ಟಿಯಿಂದ ಇಂದ್ರನು ಕೀಟವೊಂದರ ರೂಪದಲ್ಲಿ ಬಂದು ಕರ್ಣನ ತೊಡೆಯನ್ನು ಕೊರೆಯತೊಡಗಿದನು. ಗಾಯವಾದ ಸ್ಥಳದಿಂದ ರಕ್ತ ಹರಿಯತೊಡಗಿತು. ಗುರುವಿಗೆ ಎಚ್ಚರವಾಗಿ ಬಿಡಬಹುದೆಂದು ಕರ್ಣನು ಕದಲಲಿಲ್ಲ. ಇದಾಗಿ ಸ್ವಲ್ಪ ಸಮಯದಲ್ಲೇ ಎಚ್ಚರಗೊಂಡ ಪರಶುರಾಮರು ಅಂತಹ ವೇದನೆಯಲ್ಲಿಯೂ ವಿಚಲಿತನಾಗದೆ ಕುಳಿತಿರುವ ಕರ್ಣನನ್ನು ನೋಡಿ ಅವನು ಬ್ರಾಹ್ಮಣನಲ್ಲವೆಂದು ತಿಳಿದುಕೊಂಡರು. ನೀನು ಯಾರೆಂಬುದನ್ನು ಹೇಳು ಎಂದು ಪರಶುರಾಮರು ಪ್ರಶ್ನಿಸಿದಾಗ ಕರ್ಣನು ತಾನು ಸೂತ ಜಾತಿಯವನೆಂಬ ನಿಜವನ್ನು ಹೇಳಿದರು. ಕುಪಿತರಾದ ಪರಶುರಾಮರು, ವಂಚನೆಯಿಂದ ನನ್ನಿಂದ ಪಡೆದ ಅಸ್ತ್ರಗಳು ನಿನಗೆ ಮರಣಕಾಲದಲ್ಲಿ ಪ್ರಯೋಜನಕ್ಕೆ ಬರದಿರಲಿ ಎಂದು ಶಾಪವನ್ನು ಕೊಟ್ಟರು. ಅಂತೆಯೇ ಕೊನೆಯ ಸಂಗ್ರಾಮದಲ್ಲಿ ಬ್ರಹ್ಮಾಸ್ತ್ರವು ಕರ್ಣನಿಗೆ ಜ್ಞಾಪಕಕ್ಕೆ ಬರಲಿಲ್ಲ. ದ್ರೋಣರೂ ಪರಶುರಾಮರ ಶಿಷ್ಯರೇ. ಅವರು ಮೊದಲು ಅಗ್ನಿವೇಶನೆಂಬ ಮಹರ್ಷಿಯಿಂದ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡಿದ್ದರು. ಇದೇ ಸಮಯದಲ್ಲಿ ಪರಶುರಾಮರು ತಮ್ಮ ಸಕಲೈಶ್ವರ್ಯವನ್ನೂ ಸಮುದ್ರಾಂತವಾದ ಭೂಮಿಯನ್ನೂ ಬ್ರಾಹ್ಮಣರಿಗೆ ದಾನ ಮಾಡಿಬಿಡುವರೆಂಬ ವಾರ್ತೆಯು ಎಲ್ಲೆಲ್ಲಿಯೂ ಹರಡಿತು. ದ್ರೋಣರೂ ಕೂಡ ಪರಶುರಾಮರಿಂದ ಐಶ್ವರ್ಯವನ್ನು ಧನುರ್ವಿದ್ಯೆಯನ್ನು ಪಡೆಯಬೇಕೆಂದು ನಿಶ್ಚಯಿಸಿ ಅಲ್ಲಿಗೆ ಹೊರಟರು. ಮಹೇಂದ್ರ ಪರ್ವತಕ್ಕೆ ಹೋಗಿ ತಮ್ಮ ಪರಿಚಯವನ್ನು ಹೇಳಿ ತಾವು ದಾನವನ್ನು ಪ್ರತಿಗ್ರಹ ಮಾಡಲು ಬಂದಿರುವುದಾಗಿ ವಿಜ್ಞಾಪಿಸಿದರು. ಆಗ ಪರಶುರಾಮರು, ದ್ರೋಣ, ಕಾಲವು ಮಿಂಚಿ ಹೋಯಿತು. ನನ್ನಲ್ಲಿರುವ ಸಮಸ್ತವನ್ನೂ ನಾನು ದಾನ ಮಾಡಿಬಿಟ್ಟೆನು. ಆದರೆ ನಿನ್ನನ್ನು ಹಾಗೆಯೇ ಕಳುಹಿಸಲು ನನಗೆ ಮನಸ್ಸಿಲ್ಲ. ನನ್ನಲ್ಲಿ ಇನ್ನೂ ಎರಡು ವಸ್ತುಗಳು ಅಯಾಚಿತವಾಗಿ ಉಳಿದುಕೊಂಡಿವೆ. ಅವುಗಳೆಂದರೆ ನನ್ನ ಶರೀರ ಮತ್ತು ನನ್ನಲ್ಲಿರುವ ಶಸ್ತ್ರಾಸ್ತ್ರಗಳು. ಇವುಗಳಲ್ಲಿ ಯಾವುದನ್ನು ಬೇಕಾದರೂ ನೀನು ಸ್ವೀಕರಿಸಬಹುದು ಎಂದು ಹೇಳಿದರು. ದ್ರೋಣರು ರಹಸ್ಯಯುಕ್ತವಾದ ಪ್ರಯೋಗ ಮತ್ತು ಉಪಸಂಹಾರ ವಿಧಿಸಹಿತವಾದ ಶಸ್ತ್ರಾಸ್ತ್ರಗಳನ್ನೇ ತಾವು ಸ್ವೀಕರಿಸುವುದಾಗಿ ಹೇಳಿದರು. ಪರಶುರಾಮರು ಅಲ್ಲಿಯೇ ಕುಳಿತು ಸಂಕಲ್ಪ ಮಾಡಿ ಸಮಗ್ರವಾದ ಧನುರ್ವೇದವನ್ನು ದ್ರೋಣರಿಗೆ ದಾನ ಮಾಡಿದರು. ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮ ಮತ್ತು ಪರಶುರಾಮರ ನಡುವೆ ನಡೆದ ಯುದ್ಧವೊಂದು ವರ್ಣಿತವಾಗಿದೆ. ಭೀಷ್ಮನು ತನ್ನ ತಮ್ಮನಾದ ವಿಚಿತ್ರ ವೀರ್ಯನಿಗಾಗಿ ಕಾಶಿರಾಜನ ಮೂವರು ಪುತ್ರಿಯರಾದ ಅಂಬೆ, ಅಂಬಿಕೆ ಮತ್ತು ಅಂಬಾಲಿಕೆಯರನ್ನ ಸ್ವಯಂವರ ಮಂಟಪದಿಂದ ಅಪಹರಿಸಿ ತಂದನು. ಅವರಲ್ಲಿ ಹಿರಿಯಳಾದ ಅಂಬೆಯು ತಾನು ಸಾಲ್ವರಾಜನನ್ನು ಪ್ರೀತಿಸಿರುವುದಾಗಿ ಹೇಳಿ ಭೀಷ್ಮನ ಅನುಮತಿಯನ್ನು ಪಡೆದು ಸಾಲ್ವರಾಜನಲ್ಲಿಗೆ ಹೋದಳು. ಆದರೆ ಬೇರೊಬ್ಬರಿಂದ ಬಲಪೂರ್ವಕ ಅಪಹೃತಳಾದ ಕನ್ಯೆಯನ್ನು ಸ್ವೀಕರಿಸಲು ಸಾಲ್ವರಾಜನು ಒಪ್ಪಲಿಲ್ಲ. ಅಂಬೆಯು ದುಃಖಿತಳಾಗಿ ಈ ಸ್ಥಿತಿಗೆ ಕಾರಣನಾದ ಭೀಷ್ಮನಿಗೆ ಪ್ರತೀಕಾರ ಮಾಡಬೇಕೆಂದು ತಪಸ್ಸು ಮಾಡಲು ನಿರ್ಧರಿಸಿದಳು. ಭೀಷ್ಮನನ್ನು ಕುರಿತಾದ ದ್ವೇಷ ಸಾಧನೆಗಾಗಿ ತಪಸ್ಸಿಗೆ ಸಿದ್ಧಳಾದ ಅಂಬೆಯನ್ನು ಕುರಿತು ಅದೇ ಅರಣ್ಯದಲ್ಲಿದ್ದ ತಪಸ್ವಿಗಳೆಲ್ಲ ಚಿಂತಿಸುತ್ತಿರುವಾಗ ಅಂಬೆಯ ಮಾತಾಮಹನಾದ ಹೋತ್ರವಾಹನನು ಅಲ್ಲಿಗೆ ಬಂದನು. ಅವನು ಅಂಬೆಗೆ ಮಹಾತಪಸ್ವಿಯಾದ ಪರಶುರಾಮರನ್ನು ಶರಣು ಹೊಂದಬೇಕೆಂದು ಅವರು ಭೀಷ್ಮನಿಗೆ ಹೇಳಿ ಅಂಬೆಯನ್ನು ವಿವಾಹವಾಗುವಂತೆ ಮಾಡುತ್ತಾನೆಂದು ಹೇಳಿದನು. ಹ್ರೋತವಾಹನನು ಪರಶುರಾಮರ ಪ್ರಿಯ ಮಿತ್ರನಾಗಿದ್ದನು. ಯೋಗಾಯೋಗದಿಂದ ಪರಶುರಾಮರು ಮರುದಿನ ಅದೇ ಆಶ್ರಮಕ್ಕೆ ಬಂದರು. ಮಹರ್ಷಿಗಳೆಲ್ಲರೂ ವಿಧಿಪೂರ್ವಕವಾಗಿ ಅವರನ್ನು ಆದರಿಸಿದ ನಂತರ ಅಂಬೆಯು ಪರಶುರಾಮರಿಗೆ ನಮಸ್ಕರಿಸಿ ತನ್ನ ವ್ಯಥೆಯ ಕಥೆಯನ್ನ ಹೇಳಿದಳು. ತನ್ನ ದುಃಖವು ದೂರವಾಗಬೇಕಾದರೆ ಭೀಷ್ಮನನ್ನ ಯುದ್ಧದಲ್ಲಿ ವಧಿಸಬೇಕೆಂದು ಹಠ ಹಿಡಿದಳು. ಪರಶುರಾಮರು ಸಾಮೋಪಾಯದಿಂದಲೇ ಕಾರ್ಯವನ್ನು ಸಾಧಿಸಬೇಕೆಂದು ನಿಶ್ಚಯಿಸಿ ಹಸ್ತಿನಾಪುರದ ಹೊರಭಾಗದಲ್ಲಿ ನಿಂತುಕೊಂಡು ಭೀಷ್ಮನಿಗೆ ಒಂದು ಸಂದೇಶವನ್ನು ಕಳಿಸಿಕೊಟ್ಟರು. ಭೀಷ್ಮನು ಕೂಡಲೇ ಹೊರಟು ಬಂದು ಮಹರ್ಷಿಗಳನ್ನು ಸಂಧಿಸಿ ಯಥೋಚಿತವಾಗಿ ಸತ್ಕರಿಸಿದನು. ಆಗ ಭಾರ್ಗವರು ಅಂಬೆಯ ಸ್ಥಿತಿಯನ್ನು ವರ್ಣಿಸಿ ಈ ಸ್ಥಿತಿಗೆ ಭೀಷ್ಮನೇ ಕಾರಣನೆಂದು, ಆದ್ದರಿಂದ ಅವನೇ ಅಂಬೆಯನ್ನು ಪರಿಗ್ರಹಿಸಬೇಕೆಂದು ಆದೇಶಿಸಿದರು. ಆದರೆ ಭೀಷ್ಮನು ತಾನು ಮಾಡಿರುವ ಪ್ರತಿಜ್ಞೆಯನ್ನು ತಿಳಿಸಿ ಅಂಬೆಯನ್ನು ಪತ್ನಿಯನ್ನಾಗಿ ಸ್ವೀಕರಿಸುವುದು ಸಾಧ್ಯವಿಲ್ಲವೆಂದು ಹೇಳಿಬಿಟ್ಟನು. ಪರಶುರಾಮರು ಭೀಷ್ಮನಿಗೂ ಗುರುಗಳು. ಬಾಲ್ಯದಲ್ಲಿ ಅಸ್ತ್ರಪ್ರಯೋಗವನ್ನು ಅವರೇ ಕಲಿಸಿಕೊಟ್ಟಿದ್ದರು. ಈಗ ಗುರುವಾಕ್ಯವನ್ನು ತಿರಸ್ಕರಿಸಿದ ಭೀಷ್ಮನಲ್ಲಿ ಅವರಿಗೆ ಅಗಾಧ ಕೋಪ ಬಂದಿತು. ಭೀಷ್ಮನೊಡನೆ ಯುದ್ಧಕ್ಕೆ ನಿಂತರು. ತಮ್ಮ ಸಂಕಲ್ಪದಿಂದಲೇ ರಥವನ್ನು ಸಿದ್ಧ ಮಾಡಿಕೊಂಡ ಪರಶುರಾಮರು ಭೀಷ್ಮನೊಡನೆ ಯುದ್ಧವನ್ನು ಆರಂಭಿಸಿದರು. ಭೂಮಿಯನ್ನು ರಥವನ್ನಾಗಿಯೂ, ನಾಲ್ಕು ವೇದಗಳನ್ನೇ ಕುದುರೆಗಳನ್ನಾಗಿಯೂ, ವಾಯುದೇವನನ್ನೇ ಸಾರಥಿಯನ್ನಾಗಿಯೂ, ವೇದ ಮಾತೆಯರಾದ ಗಾಯತ್ರಿ, ಸಾವಿತ್ರಿ, ಸರಸ್ವತಿಯರನ್ನು ಕವಚವನ್ನಾಗಿಯೂ ಮಾಡಿಕೊಂಡು ಭೀಷ್ಮನೊಡನೆ ಯುದ್ಧವನ್ನು ಆರಂಭಿಸಿದರು.
ಭೀಷ್ಮನು ಪರಶುರಾಮರಿಗೆ ವಂದಿಸಿ ಅವರಿಂದ ಜಯಶೀಲನಾಗುವಂತೆ ಆಶೀರ್ವಾದವನ್ನು ಬೇಡಿ ಅನಂತರ ಯುದ್ಧಕ್ಕೆ ನಿಂತನು. ಇಬ್ಬರ ನಡುವೆ ಘೋರ ಯುದ್ಧವು ಆರಂಭವಾಯಿತು. 21 ದಿನ ನಡೆಯಿತು. ದೇವತೆಗಳು, ಪಿತೃಗಳು, ಗಂಗಾದೇವಿ ಇವರೆಲ್ಲ ಆಕಾಶದಲ್ಲಿ ಕಾಣಿಸಿಕೊಂಡು ಯುದ್ಧವನ್ನು ನಿಲ್ಲಿಸುವಂತೆ ಪ್ರಾರ್ಥಿಸಿದರು. ಅವರೆಲ್ಲರ ಮಾತನ್ನು ಗೌರವಿಸಿ ಇಬ್ಬರೂ ಯುದ್ಧವನ್ನು ನಿಲ್ಲಿಸಿದರು. ಪರಶುರಾಮರು ಅಂಬೆಯನ್ನು ಕರೆದು ಯುದ್ಧದಲ್ಲಿ ಭೀಷ್ಮನನ್ನು ಜಯಿಸುವುದು ಸಾಧ್ಯವಿಲ್ಲವೆಂದು, ಭೀಷ್ಮನಿಗೆ ಶರಣಾಗುವುದು ಒಳಿತೆಂದು ಹೇಳಿದರು. ಆದರೆ ಅಂಬೆಯು ತಾನೇ ಸ್ವತಃ ಭೀಷ್ಮನನ್ನು ಸಂಹರಿಸುವ ಶಕ್ತಿಯನ್ನು ತಪಸ್ಸಿನಿಂದ ಪಡೆದುಕೊಳ್ಳುವುದಾಗಿ ಹೇಳಿ ಹೊರಟು ಹೋದಳು. ಹೀಗೆ ನಮ್ಮ ಪರಂಪರೆಯ ಹಲವು ಕಾವ್ಯ ಪುರಾಣಗಳಲ್ಲಿ ಪರಶುರಾಮರು ಉಲ್ಲೇಖಿಸಲ್ಪಟ್ಟಿದ್ದಾರೆ. ಸಾವರ್ಣಿ ಮನ್ವಂತರದಲ್ಲಿ ಪರಶುರಾಮರು ವ್ಯಾಸ, ಗಾಲವ, ದೀಪ್ತಿಮಾನ್, ಕೃಪ, ಋಷ್ಯಶೃಂಗ, ಅಶ್ವತ್ಥಾಮರ ಜೊತೆ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿದ್ದಾರೆ.